ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದರ್ಶನ್ ಬಿ ಸೋಮಶೇಖರ್ ಅಂತ, ಭಾರತೀಯ ಬೌದ್ಧ ಮಹಾಸಭಾ ಯೂತ್ ವಿಂಗ್ ಕರ್ನಾಟಕ ರಾಜ್ಯಾಧ್ಯಕ್ಷ. ನನ್ನ ಜೊತೆಗೆ ಬಂದಿರೋಂಥ ಅಡ್ವೊಕೇಟ್ ನಾಗೇಂದ್ರ ಕುಮಾರ್ ಅವರು ನಮ್ಮ ಸೆಕ್ರೆಟರಿ ಆಗಬೇಕು, ಮತ್ತು ಬಿ ಆರ್ ಕೃಷ್ಣಯ್ಯ ಅವರು ನಮ್ಮ ಟ್ರೆಷರರ್ ಆಗಬೇಕು. ಮತ್ತು ಇವತ್ತು ಸೇರಿದ ಉದ್ದೇಶ ನೋಡಿ, ಇವತ್ತು ಸುಪ್ರೀಂ ಕೋರ್ಟು ಏನು ಒಂದು ಒಂದು ರೂಲಿಂಗ್ ಕೊಟ್ಟಿದೆ. ಏನಂದ್ರೆ, for the purpose of equitable distribution of ಏನಂದ್ರೆ benefits in the form of reservation ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ it is legal to sub categorize. ಅಂದರೆ ಜಾತಿಗಳು ಏನಿದೆಯೋ, ಆ ಜಾತಿಗಳಿಗೆ ಉಪಜಾತಿಗಳಿದೆಯೋ, ಆ ಉಪಜಾತಿಗಳಿಗೆ ಏನು ಮೀಸಲಾತಿ ಸಿಗ್ತಾ ಇದೆಯೋ ಅದನ್ನೆಲ್ಲ ಡಿವೈಡ್ ಮಾಡಿ ಎಕ್ವಿಟಬಲ್ ಆಗಿ ಅವ್ರ ಪಾಪ್ಯುಲೇಷನ್ ಏನಿದೆಯೋ ಅದ್ರ ತಕ್ಕಂತೆ ನಾವು ಕೊಡಬೇಕು ಅನ್ನೋದು ಒಂದು ರೂಲಿಂಗ್ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಆ ಒಂದು ಸಂದರ್ಭದಲ್ಲಿ ಎಲ್ಲ ಸ್ಟೇಟ್ಸು ಇದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲೂ ನಾಗಮೋಹನ್ ದಾಸ್ ಕಮಿಟಿ, ಒನ್ ಮ್ಯಾನ್ ಕಮಿಟಿ ಇವತ್ತು ಒಂದು ಇವತ್ತಿಂದ I think fifth ಸೆನ್ಸಸ್ನ ಶುರು ಮಾಡ್ತಾ ಇದೆ. ಇದು ಒಂದು ರೀತಿ ಸೆನ್ಸಸ್ ಅಂತ ಹೇಳ್ತಾರೆ, it is only a count ಅಂತ. ಬಟ್ ಜಾತಿಯನ್ನ ಒಂದು ಸ್ಟ್ಯಾಟಿಸ್ಟಿಕ್ ತಗೊಳ್ಬೇಕು ಅಂದ್ರೆ ಅದು ಒಂದು ರೀತಿ ಸೆನ್ಸಸ್. ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಇಶ್ಯೂಸ್ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ. ಒಂದು ಏನು ಫಂಡಮೆಂಟಲ್ ರೈಟ್ಸ್ ಇದೆಯೋ, fundamental rights, right to religion, Article twenty five to twenty eight ಏನು ಹೇಳುತ್ತೆ, we have the right to profess any religion. ಅದಕ್ಕೆ ಯಾರು ಅಡೆತಡೆ ಹಾಕಂಗಿಲ್ಲ. When it comes to census, ನಮಗೆ ಒಂದು ಆಪ್ಷನ್ ಇರಬೇಕು. ಏನಂದರೆ, if somebody ಯಾರಾದರೂ ನಾನು ಬೌದ್ಧರ ಆ, ಇವಾಗ S C, S T, O B C population ಏನಿದೆಯೋ ಅದು ಬಹಳ ದೊಡ್ಡ ಒಂದು ಸಂಖ್ಯೆ. ಇಲ್ಲಿ ಅವರು ಘೋಷಣೆ ಮಾಡಬೇಕು ಅಂದರೆ ನಾನು ಬುದ್ಧಿಸ್ಟು ಅಂತ, ಅವ್ರಿಗೆ ಏನಾದ್ರು ಕಾಲಮ್ ಆ್ಯಡ್ ಮಾಡಿದ್ಯಾ ಅನ್ನೋದು ಒಂದು ಪ್ರಶ್ನೆ. ಇಲ್ಲಿ ನಾವು ಅನ್ಕೊಂಡಂಗೆ ಈ ಒಂದು ಸೆನ್ಸಸ್ನಲ್ಲಿ ಆ ಕಾಲಮ್ ಆ್ಯಡ್ ಆಗಿಲ್ಲ. ಇವಾಗ ಎಲೆಕ್ಷನ್ನಲ್ಲಿ ವೋಟ್ನ ಮಾಡಬೇಕಾದ್ರೆ ನೋಟ ಅನ್ನೋದು ಒಂದು ಆಪ್ಷನ್ ಕೊಟ್ಟಿದ್ದಾರೆ, ನನ್ ಆಫ್ the above ಅಂತ. ಅದೇ ರೀತಿ ಇವಾಗ ನಾವು ಜಾತಿಯಿಂದ ಆಚೆ ಬಂದು ನಮಗೆ ಜಾತಿಯನ್ನು ಗುರ್ತಿರಬಾರ್ದು ಅನ್ನೋದು ಹ್ಯೂಜ್ ಪಾಪ್ಯುಲೇಷನ್ ಇದೆ, ಒಂದು ಹ್ಯೂಜ್ ಸ್ಟ್ಯಾಟಿಸ್ಟಿಕ್ ಇದೆ ಇಡೀ ಸ್ಟೇಟ್ನಲ್ಲಿ. ಅದನ್ನ ನಮಗೆ ಕರೆಕ್ಟಾಗಿ ಒಂದು ನಂಬರ್ ಸಿಗ್ತಾ ಇಲ್ಲ, ಒಂದು ಸ್ಟ್ಯಾಟಿಸ್ಟಿಕ್ ಸಿಗ್ತಾ ಇಲ್ಲ.
ಅಂಥ ಸಂದರ್ಭದಲ್ಲಿ ಈ ಸೆನ್ಸಸ್ನಲ್ಲಿ ನೀವು ಹೊಲೆಯ, ಮಾದಿಗ ಇಲ್ಲ ಇನ್ನು ಬೇರೆ ಉಪಜಾತಿ ಅಂತ ಹೇಳಿ ನೀವು ಐಡೆಂಟಿಫೈ ಮಾಡಲೇಬೇಕು ಅನ್ನೋದು ಒಂದು ಒತ್ತಾಯವಾಗಿ ನಮಗೆ ಕೌಂಟ್ನ ತಗೊಳ್ತಾ ಇದ್ದಾರೆ. ಇವಾಗ ನಾನು ನಂದೇ ಒಂದು ಎಕ್ಸಾಂಪಲ್ ತಗೊಳ್ಬೇಕು ಅಂದ್ರೆ, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನಲ್ಲಿ ಆದಿ ಕರ್ನಾಟಕ ಅಂತ ಮೆನ್ಷನ್ ಆಗಿದೆ. ನನಗೆ ನಾನು ಮಾದಿಗಾನೋ ಇಲ್ಲ ಛಲವಾದಿನೋ ಇಲ್ಲ ಇನ್ನು ಬೇರೆದು ಅಂತ ನನಗೆ ಗೊತ್ತಿಲ್ಲ, ಸತ್ಯ ಹೇಳ್ಬೇಕು ಅಂದ್ರೆ ಆದಿ ಕರ್ನಾಟಕ ಅಂತ. ಇವಾಗ ಸೆನ್ಸಸ್ ಬಂದಾಗ ನಮ್ಮ ಮನೆಗೆ ನೀವು ಮೆನ್ಷನ್ ಮಾಡಲೇಬೇಕು ಛಲವಾದಿ ಇಲ್ಲ ಮಾದಿಗ ಅಂತ ಹೇಳಿದಾಗ ನಾನು ಏನು ಮಾಡಲಿ, ಹೇಗೆ ಇದು ಯಾವ ರೀತಿ ಸೆನ್ಸಸ್ನ ತಗೊಳ್ತಾ ಇದ್ದಾರೆ? ಆಮೇಲೆ ಕ್ವೆಶ್ಚನ್ನ ಡಿಸೈನ್ ಮಾಡಿದಾಗ ಯಾರ ಒಂದು ಒಪಿನಿಯನ್ ತಗೊಂಡು ಒಂದು ಪಬ್ಲಿಕ್ಗೆ ಅವರು ತೋರಿಸಿದ್ರ ಈ ರೀತಿ ನಾವು ಮಾಡಬೇಕು ಅಂತ, ಇದು ಹೇಗೆ ಈ ಒಂದು ಸೆನ್ಸಸ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಕ್ಲಾರಿಟಿ ಇರಬೇಕು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸೋಷಿಯಲ್ ಇಶ್ಯೂಸ್ನ ನಾವು ಬಹಳ ಇಂಪಾರ್ಟೆಂಟು ಡಿಸ್ಕಸ್ ಮಾಡ್ಬೇಕಾಗಿರೋದು. ಇವಾಗ ರಿಟೈರ್ಡ್ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೇನು ಅವರು ಅವ್ರಿಗೆ ಡ್ಯೂಟಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ರು, ಅದನ್ನ ಅವರು ಬಹಳ ನಿಯತ್ತಿಂದ ಮಾಡಿದ್ದಾರೆ. ಆ ಸೆನ್ಸಸ್ನ ಕಂಡಕ್ಟ್ ಮಾಡಿದ್ದಾರೆ, ಹಲವಾರು ರಿಪೋರ್ಟ್ಸ್ಗಳನ್ನ ರೆಫರ್ ಮಾಡಿದ್ದಾರೆ. ಆದರೆ ಇದ್ರ ಇಂಪ್ಲಿಕೇಶನ್ಸ್ ಏನು, ಈ ಸೋಷಿಯಲ್ ಇಂಪ್ಲಿಕೇಶನ್ಸ್ ಇದೆಯೋ ಅದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ, ಆ ಒಂದು ಕಾಂಪಿಟೆನ್ಸಿ ಬರೀ ಒಂದು ಸೋಷಿಯಲ್ ಇಶ್ಯೂಸ್ ತಿಳ್ಕೊಂಡಿರೋರು ಇಂಟೆಲೆಕ್ಚುಯಲ್ ಅವ್ರು ಮಾತ್ರ ಮಾಡೋಕ್ಕಾಗೋದು. ಅದರಿಂದ ಈ ಒಂದು ಸೆನ್ಸಸ್ ಫಸ್ಟು ಮಾಡಿರೋ ರೀತಿ ಸರಿ ಇಲ್ಲ. ಇದರಲ್ಲಿ ಕಾಲಮ್ಗಳು ಏನೇನು ಆ್ಯಡ್ ಮಾಡಿದ್ದಾರೆ ಅನ್ನೋದು ನಮಗೆ ಕ್ಲಾರಿಟಿ ಇಲ್ಲ. ಬೌದ್ಧರಿಗೆ ಬೌದ್ಧರಿಗೆ ಒಂದು ಕಾಲಮ್ ಆ್ಯಡ್ ಮಾಡಬೇಕು ಅಂತ ನಮ್ಮ ಒಂದು ಸಜೆಷನ್ನು. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟು, ಇವಾಗ ನಾವು ಜಾತಿ ಬಿಟ್ಟು ಸುಮಾರು ಜನ ಇದ್ದಾರೆ, ಒಂದು ಹ್ಯೂಜ್ ಪರ್ಸೆಂಟೇಜ್ ಆಫ್ ಪಾಪ್ಯುಲೇಷನ್ ಇದೆ. ನಾವು ಜಾತಿ ಬಿಟ್ಟು ಜಾತಿ ರಹಿತ ಸಮಾಜನ ಕಟ್ಟಬೇಕು ಅನ್ನೋದು ಜನ ವೇಟ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಕ್ಲಾರಿಟಿ ಕೊಡ್ಬೇಕು. ಈ ಕ್ಲಾರಿಟಿಯಿಂದನೇ ಈ ಸೆನ್ಸಸ್ಸು ಅನ್ಸಕ್ಸಸ್ಫುಲ್ ಆಗುತ್ತೆ. ಈ ಸೆನ್ಸಸ್ನಲ್ಲಿ ಸಿಗೋಂಥ ಸ್ಟ್ಯಾಟಿಸ್ಟಿಕ್ ಮತ್ತೆ ಅದು ಅಪ್ಲೈ ಮಾಡಿದ್ರೆ, ಗೌರ್ಮೆಂಟು ಉಪಯೋಗಿಸ್ಕೊಂಡು ಏನೇನು ಬೇರೆ ಬೆನಿಫಿಟ್ಸ್ ಕೊಡ್ಬೇಕು ಅದನ್ನ ಯೂಸ್ ಮಾಡಿದ್ರೆ ಅದು ನಿಜವಾಗ್ಲೂ ಎಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಗಲ್ಲ. ಅದು ಕರೆಕ್ಟಾಗೆ ನಾವು ಟಾರ್ಗೆಟೆಡ್ ಬೆನಿಫಿಟ್ ಮಾಡೋಕ್ಕಾಗಲ್ಲ, ಇದು ಫೇಲ್ ಆಗುತ್ತೆ. ಫೇಲ್ ಆಗೋದು ಒಂದು, ಆಮೇಲೆ ಸಮಾಜನ ಒಡೆಯಂತ ಕೆಲಸ. ಏನು ಇವತ್ತು ಹೊಲೆಯ ಮಾದಿಗ ಅಂತ ಡಿಕ್ಲೇರ್ ಮಾಡಿ ಅಂತ ಹೇಳ್ತಾ ಇದ್ರು. ಒಂದು ಕಾಲದಲ್ಲಿ ಹೊಲೆಯ ಅಂತ ಹೇಳಿದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತಾ ಇದ್ರು, ಮಾದಿಗ ಅಂತ ಹೇಳಿದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತಾ ಇದ್ರು. ಇವಾಗ ಅದೇ ಹೆಸರು ಇಟ್ಕೊಂಡು ನಾವು ಬೆನಿಫಿಟ್ ನ ತಗೊಳ್ತೀವಿ ಅಂತ ಹೇಳ್ತಾರಲ್ಲ, ಇದೇನ್ ಸಮಾಜ ನಾವು ಕಟ್ತಾ ಇದೀವ, ನಾವು ಬ್ಯಾಕ್ವರ್ಡ್ ಹೋಗ್ತಾ ಇದೀವ, ಮುಂದೆ ಹೋಗ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಸೆನ್ಸಸ್ ಮಾಡಬೇಕು ಅಂತ ಹೇಳಿ ಹೊರಟಂಥ ಸರ್ಕಾರ ನಿಜವಾಗ್ಲೂ ಅದು ಅನ್ಕಾನ್ಸ್ಟಿಟ್ಯೂಷನ್ ಥರ ಕಾಣಕ್ಕೆ ಶುರು ಆಗ್ತದೆ. ಮತ್ತೆ ಇನ್ನೊಂದು ಹೊಗೆ ಆಡ್ಲಿಕ್ಕೆ ಶುರು ಆಗುತ್ತೆ.
ಹ್ಞೂ.
ಸಾವಿರಾರು ವರ್ಷಗಳಿಂದ ಈ ಜಾತಿಯಿಂದ ಹೊರಗೆ ಬರಬೇಕು ಹೊರಗೆ ಬರಬೇಕು ಅಂತ ನಾವು ತುಂಬ ದಣಿತಾ ಇದ್ರೂ ಈ ದ ಬರಲಿಕ್ಕೆ ಅವಕಾಶ ಮಾಡಿಕೊಡದೇ ಇರೋಂಥ ಸರ್ಕಾರಗಳಿಗೆ ಒಂದು ಎಚ್ಚರಿಕೆ ಅಂತಲೇ ಅಂದ್ಕೊಳ್ಳಿ.
ಹಾಂ, ಹೇಳಿ ಮ್ಯಾಮ್. ಹಾಂ, ಓಕೆ. ಹಾಂ, ಓಕೆ.
ಈ ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆಯ, ಜಾತಿ ರಹಿತ ಸಮಾನತೆಯನ್ನು ಪ್ರತಿಪಾದಿಸುವಂತಹ Buddhist Society of India general secretary ಆಗಿ ನಾನು ಹೇಳ್ತಾ ಇದ್ದೀನಿ. ಈ ಜನ ಈ ಈ ಸೋಷಿಯಲ್ ಸ್ಟಿಗ್ಮಾಯಿಂದ ಇನ್ನು ನಿಲ್ಲಿಸಬೇಕು. ಹೊಲೆಯ ಮಾದಿಗ ಹೊಲೆಯ ಮಾದಿಗ ಅಂತ ಇನ್ನೂ ಮೈಕ್ರೋಸ್ಕೋಪಿಗೆ ಇಟ್ಕೊಂಡು ಇನ್ನು ಎಷ್ಟು ಆಳ ಆಳವಾಗಿ ಇವರು ಒಳಗೆ ಹೋಗ್ತಾ ಇದ್ದಾರೆ. ಈ ಸ್ಟಿಗ್ಮಾಯಿಂದ ಮತ್ತೆ ನಮ್ಮ ಮುಂದೆ ಬರೋ ಪೀಳಿಗೆಗೆ ಈ ಹೊಲೆಯ ಮಾದಿಗ ಅಂತ ಹೇಳಿಸ್ಕೊಂಡು ಇನ್ನೆಷ್ಟು ದಿವಸ ಈ ಸ್ಟಿಗ್ಮಾನ ಕ್ಯಾರಿ ಮಾಡಬೇಕಾಗಿದೆ. ಆಮೇಲೆ ಇನ್ನೊಂದು ಮತ್ತೊಂದು ಹೇಳ್ಬೇಕಂತಂದ್ರೆ, ಪ್ರೊಟೆಕ್ಷನ್ ಆಫ್ ರೈಟ್ಸ್ ರಿಲಿಜಿಯಸ್ ಆ್ಯಕ್ಟ್ನ ಟ್ವೆಂಟಿ ಟೂ ಅಲ್ಲಿ ಟ್ವೆಂಟಿ ಟೂ ಅಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ಇದನ್ನು ಪ್ರೊಟೆಕ್ಷನ್ ಮಾಡಬೇಕು, ಬುದ್ಧಿಸ್ಟ್ನ ಪ್ರೊಟೆಕ್ಷನ್ ಮಾಡಬೇಕು ಅಂತ ಹೇಳಿ ಇದನ್ನು ಆ್ಯಕ್ಟ್ ತಂದ ಬಿಲ್ ತಂದ ಬಿಲ್ಲು ಮತ್ತು ಅದು ಆ್ಯಕ್ಟಾಗಿ ಕನ್ವರ್ಟ್ ಆಯಿತು. ಈ ಆ್ಯಕ್ಟು ನಮ್ಮ ನೆಕ್ಸ್ಟ್ ಪೀಳಿಗೆಗೆ ರಿಲಿಜಿಯಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ. ಬುದ್ಧಿಸ್ಟ್ ಅನ್ನೋ ಒಂದು ಜಾತಿ ರಹಿತವಾದಂತಹ ಒಂದು ವ್ಯವಸ್ಥೆನ ಸಮಾಜದಲ್ಲಿ ಕೊಡೋಣ. ನಾವು ಯಾರು ಮೇಲು ಕೀಳು, ಈ ಸಮಾಜದ ಈ ಸ್ಟಿಗ್ಮಾಯಿಂದ ಹೊರಗೆ ಬರುವಂಥ ಕೆಲಸ ಈ ನಾವು ಪ್ರಯತ್ನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಪ್ರಯತ್ನಕ್ಕೆ ಸರ್ಕಾರನೂ ಗಮನ ಹರಿಸಿ ಆ ಗಮನದಲ್ಲಿ ಮುಂದೆ ಬರೋ ಪೀಳಿಗೆಗೆ ಒಂದು ಒಳ್ಳೆ ಆರೋಗ್ಯಪೂರ್ವಕವಾದಂಥ ಒಂದು ವಾತಾವರಣನ ಕ್ರಿಯೇಟ್ ಮಾಡಿಕೊಡ್ಲಿ, ಮತ್ತೆ ಹೊಲೆಯ ಮಾದಿಗ ಅನ್ನೋ ಅನ್ನೋ ಅಂಶನ ತೆಗಿಲಿ ಅನ್ನೋದು ನನ್ನ ಅನಿಸಿಕೆ. ಇದು ಆಗಬೇಕಾಗಿದೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಈಗ ಬಾಬಾ ಸಾಹೇಬ್ರು ಹೇಳಿರೋದು, ಈ ದೇಶ ಜಾತಿಯ ಕೊಳಕಿನಿಂದ ಗಬ್ಬು ನಾರ್ತಾ ಇದೆ, ಇದು ಹೋಗಲಾಡಿಸ್ಬೇಕು ಅಂತಂದ್ರೆ ನೀವು ಕ್ಯಾಸ್ಟ್ಲೆಸ್ ಬುದ್ಧಿಸಮ್ ಕಡೆ ಬರಬೇಕು ಅಂತ ಅವರು ಅಂತಹ ಮಹಾನ್ ಮೇಧಾವಿ ಕರೆ ಕೊಟ್ಟಿರುವಾಗ ಈ ಜಾತಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ಪ್ರಾಚೀನ ಜಾತಿಯನ್ನ ಒಂದೊಂದೇ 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 ಗುಂಪನ್ನು ತಯಾರು ಮಾಡ್ತಕ್ಕಂಥದ್ದು. ಇದು ಇವ್ರು ತಯಾರು ಮಾಡೋದಕ್ಕೆ ನಮ್ಮ ಇರೋದಿಲ್ಲ. ಯಾರೀಗ ಎಸ್ ಸಿಗಳು ಹೊಲೆಯ ಅಂತ ಬರ್ಕೋತಾರೋ ಮಾದಿಗ ಅಂತ ಬರ್ಕೋತಾರೋ ಅವ್ರು ಬರ್ಕೊಳ್ಳಿ, ನಾವು ಅವ್ರಿಗೆ ಅಭ್ಯಂತರ ಮಾಡ್ತಿಲ್ಲ. ಆದ್ರೆ ಈಗ ಒಂದು ಹಳ್ಳಿಗೆ ಒಂದು ಗ್ರಾಮಕ್ಕೆ ಹೋಗಿ ಕೇಳಿದಾಗ, ಉದಾಹರಣೆಗೆ ನನ್ನ ಮನೆಗೆ ಬಂದಾಗ ಅವರು ನೀನು ಯಾವ ಯಾರಪ್ಪ ನೀನು ಅಂತಂದಾಗ ಆದಿ ಕರ್ನಾಟಕ ಅಂತಾರೆ. ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಕೇಳಿದಾಗ ಅದರಲ್ಲಿ ನೀನು ಯಾವುದು ಅಂತ ಕೇಳ್ತಾರೆ. ಅದು ಈಗ ನಾನು ಆಕ್ಚುಲಿ ಹೊಲೆಯ, ಈಗ ನಾನು ಹೊಲೆ ಅಂತ ಹೇಳುವಂತ ನನಗೆ ಇಷ್ಟ ಇಲ್ಲ ಆಗ ಧರ್ಮಕ್ಕೆ ಹೋಗಕ್ಕೆ, ಆ ಹೆಸರನ್ನ ತಗೊಳಕ್ ನನಗಿಷ್ಟ ಇಲ್ಲ, ಆ ಹೆಸರನ್ನ ಕ್ಯಾರಿ ಮಾಡೋಕೆ ನನ್ನ ಮಕ್ಕಳಿಗೂ ಇಷ್ಟ ಇಲ್ಲ. ಹಂಗೆ ನಂಗೊಂದು ಆಪ್ಷನ್ ಬೇಕಲ್ಲ ಅಲ್ಲಿ, ನೀವು ಹೇಳ್ತಕ್ಕಂಥದ್ರಲ್ಲಿ ಒಂದು ನಂಗೊಂದು ಆಪ್ಷನ್ ಬೇಕಲ್ಲಿ. ನೀನು ಹೊಲೆ ಅಂತ ಬರ್ಸ್ಕೊಳ್ಳೋ ಅಂದಮೇಲೆ ನನಗೆ ಇಷ್ಟ ಇಲ್ಲ ಅಲ್ಲಿ ಜಾತಿ ಹೆಸರು ಹೇಳಕ್ಕೆ. ಅವರಲ್ಲಿ ದತ್ತಾಂಶದಲ್ಲಿ ಕಾಲಮ್ ಇಲ್ಲ ಅಲ್ಲಿ. ಈಗ ನಾವು ಉದಾಹರಣೆಗೆ ಕ್ಯಾಶ್ಲೆಸ್ ಬುದ್ಧಿಸಮ್ಗೆ ಹೋಗ್ಬೇಕು. ಕಾರಣ ಏನಂದ್ರೆ ಅಂಬೇಡ್ಕರ್ ಸಾಹೇಬ್ರು ಹೇಳ್ದಂಗೆ ನಾವು ನಡ್ಕೋಬೇಕು. ನಡ್ಕೊಳಕ್ಕೆ ನಮ್ಮಂತ ಯುವಕರು ತುದಿಗಾಲ ನಿಂತಿದ್ದಾರೆ, ನಮ್ಗೆ ಆಪ್ಷನೇ ಇಲ್ಲ ಅಲ್ಲಿ. ಅಂದ್ರೆ ಒಂಥರ ಗನ್ ಹಿಡ್ಕೊಂಡು ಹೆದರಿಸಿ ಬರ ಬರ್ಸ್ದಂಗೆ ಅದು. ನೀನಿದು ಹೇಳು, ನೀನು ಜಾತಿ ಸಬ್ ಕ್ಯಾಸ್ಟ್ ಯಾವ್ದು ಹೇಳು, ಹೇಳು ಅಂತ ಬಂದಾಗ ನನಗೆ ಹೆದರಿಸ್ದಂಗಾಯ್ತು, ನನಗೆ ಅದು ಇಷ್ಟ ಇಲ್ಲ. ಹಂಗಿದ್ಮೇಲೆ ನಾನು ಸೆನ್ಸಸ್ ಮಾಡಲ್ಲ, ನೀವು ಬಿಟ್ಬಿಡ್ತೀರಾ? ಬಿಟ್ಟಾಗ ಏನಾಗುತ್ತೆ, ನಮ್ಮ ಹೊಲಿ ಕ್ಯಾಸ್ಟಲ್ಲೇ ಉದಾಹರಣೆಗೆ, ಅಥವಾ ಹೊಲೆಯ ಮಾದಿಗರಲ್ಲಿ, ಅಥವಾ ಬೇರೆ ಒ ಬಿ ಸಿಗಳ ಕ್ಯಾಸ್ಟ್ ಆಗಿರ್ಬೋದು, ಬೇರೆ ಇನ್ನೊಬ್ಬ ಅಲ್ಪಸಂಖ್ಯಾತರಿರ್ಬೋದು, ಅವ್ರಿಗೆ ಕ್ಯಾಸ್ಟ್ಲೆಸ್ ಜಾತಿ ಇಲ್ದಿರ್ತಕ್ಕಂತಹ ಧರ್ಮಕ್ಕೆ ಹೋಗ್ಬೇಕು ಅಂತ ಅವ್ರ ಆಸೆ ಇರ್ತದೆ. ನೀವು ನನ್ನಂಥವ್ರಿಗೆ ನೀವು ಕಾಲಮನ್ನು ಕೊಡ್ಲಿಲ್ಲ ಅಂದ್ರೆ ನಾನೊಬ್ಬ ಹೊಲಿಯಾಗಿ ತಿರ್ಗಾ ಹೊಲಿಯನ್ನು ನಾನೇ ಬರ್ಕೋಬೇಕು. ನನಗೆ ಅಲ್ಲಿ ಇಷ್ಟ ಇಲ್ಲ, ಇಷ್ಟ ಇರೋರು ಬರ್ಕೊಳ್ಳಿ, ನನಗೆ ಇಷ್ಟ ಇಲ್ಲ. ನನಗೆ ಅನೇಕ ಜನಗಳು ಇದ್ದಾರೆ, ಅವ್ರಿಗೊಂದು ಕಾಲಮನ್ನು ನೀವು ಕ್ರಿಯೇಟ್ ಮಾಡ್ಕೊಡ್ಬೇಕು ಮನೆ ಸರ್ಕಾರದವರು. ನೀವು ಭಾರತೀಯ, ನನ್ನ ಭಾರತೀಯ, ನಾನು ಬುದ್ಧಿಸ್ಟು, ನನ್ನ ಜಾತಿನೂ ಬೌದ್ಧರು ಅಂತ ಆ ಕಾಲಮನ್ನು ಕೊಡ್ಬೇಕು ನಮಗೆ. ಏಕೆ ನಿಮ್ಮ ಅಂಕಿ ಅಂಶದಲ್ಲಿ ಹೊಲೆಯರು ಇಷ್ಟು ಜಾತಿ ಇಷ್ಟು ಸಂಖ್ಯೆ ಇದ್ದಾರೆ, ಮಾದಿಗರು ಇಷ್ಟು ಸಂಖ್ಯೆ ಇದ್ದಾರೆ ಅಂತ ಲೆಕ್ಕ ತಗೊಂಡಾಗ ಈ ಹೊಲರಾಗಿದ್ದವರೇ ಈ ಇಷ್ಟು ಸಂಖ್ಯೆಯನ್ನೋರು ಜಾತಿಯನ್ನು ಇದನ್ನ ಹೇಳ್ಕೊಳಕ್ ಇಷ್ಟ ಪಡ್ತಾ ಇಲ್ಲ ಅಂತ ಆ ಲೆಕ್ಕ ನಾವು ಬೇಕಲ್ಲ ಮಾನ್ಯ ಸರ್ಕಾರಕ್ಕೆ. ಹಂಗಾಗಿ ಅದು ಕೊಡಬೇಕು. ಇಲ್ಲಾಂದ್ರೆ ಜಾತಿ ಯಾವ ಕಾರಣದಿಂದ ಈ ಭಾರತ ದೇಶ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶವಾಗಿ ಡಿವೈಡ್ ಆಗೋಯ್ತು, ಅವರು ನಮ್ಮ ದೇಶ ಜನನೇ. ಈ ಜಾತಿ ಇದ್ದ ಕಾರಣ ಜಾತಿಯ ನೋವು ತಿಂದರು ಅನ್ಯ ಧರ್ಮಕ್ಕೆ ಹೋಗ್ತಾರೆ, ಆ ಮೂಲಕ ಅವ್ರು ಅನ್ಯ ಧರ್ಮ ಪ್ರೀತಿಸೋದ್ ಮೂಲಕ ದೇಶವನ್ನು ಒಡಿತಾ ಇದ್ದಾರೆ. ಇದು ಸಹ ಮುಂದೊಂದಿನ ಇದು ಜನಗಳಿಗೆ ನೋವು ತಿಂತಕ್ಕಂಥದ್ದು ಇದು ಜಾತಿ ವ್ಯವಸ್ಥೆ, ಅದಾಗಬಾರ್ದು. ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನು ಬೇಡ್ಕೊಳ್ಳೋದಿಷ್ಟೇ, ನಮಗೆ ದಯಮಾಡಿ ನೀವು ನಮ್ಗೆ ಇಷ್ಟ ಇಲ್ಲ, ನೀವು ಜಾತಿಗೆ ಹಿಂಸೆ ಕೊಟ್ಟು ಅಲ್ಲಿ ತಳ್ಳಬೇಡಿ, ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನಮ್ಮಂಥ ಜನಗಳು ಅನೇಕ ಜನಗಳಿದ್ದಾರೆ ಹೊರಗಡೆ, ಅವ್ರಿಗೆ ಕ್ಯಾಶ್ಲೆಸ್ ಬುದ್ಧಿಸಮ್ ನಾವು ಹೋಗ್ತಿದೀವಿ. ನೀವು ಅಂಬೇಡ್ಕರ್ ಹೇಳ್ದಂಗೆ ಮಾಡಿ, ನಾವ್ ಹೇಳ್ದಂಗೆ ಮಾಡ್ಲೇಬೇಡಿ. ನೀವು ಅಂಬೇಡ್ಕರ್ ಏನ್ ಹೇಳಿದ್ದಾರೆ ಕ್ಯಾಶ್ಲೆಸ್ ಬುದ್ಧಿಸಮ್ ಅಂತ, ಆ ಮೂಲಕ ನಮ್ಗೊಂದು ಕಾಲಮಾನ ಹೊಸ ಕ್ರಿಯೇಟ್ ಮಾಡ್ಕೊಂಡು ದತ್ತಾಂಶವನ್ನು ಕ್ರಿಯೇಟ್ ಮಾಡಿ, ಅದು ಕ್ರಿಯೇಟ್ ಆಗಿಲ್ಲ, ಈಗ ನಾವು ಅಲ್ಲಿಗೆ ಹೋಗ್ತೀವಿ. ನಮ್ಮ ಜನಸಂಖ್ಯೆ ಗಾತ್ರಕ್ಕೆ ಅನುಗುಣವಾಗಿ ನಮ್ಮ ಪ್ರಾತಿನಿಧ್ಯದ ಹಕ್ಕನ್ನು ನಮಗೆ ಕೊಡಿ. ಅಲ್ಲಿ ನಾವು ನೀವ್ ಹೇಳಿದ್ದ ನೀವು ಜಾತಿ ಮಾನಕ್ಕೆ ಬಂದ್ ಕುಂತ್ ಬಂದ್ ಕೂತ್ಕೊಂಡು ಊಟ ಮಾಡ್ರಪ್ಪ ಅಂತ ಅಂದಾಗ ಅದು ನಮ್ಗೆ ಇಷ್ಟ ಆಗಲ್ಲ ಸರ್. ಇನ್ನೊಬ್ರ ಮನೆಗೆ ನೀವು ಹೊಲಿಯ ಮಾದಿಗ ತಗ ನಿನ್ನ ಪಾಲಿಷ್ಟು ಅಂತ ಕೇಳಿ ಊಟ ಹಾಕ್ಬೇಕಾದ್ರೆ ನಾನೇ ಕಲ್ ತಿನ್ಬೇಕು. ನನ್ನ ಧರ್ಮದ ಮನೆಗೆ ನನಗೆ ಕೊಟ್ಬಿಡಿ ನಮಗೆ, ನಾವು ನಮ್ಮ ಊಟ ನಾವು ಅಲ್ಲಿ ಮಾಡ್ಕೋತೀವಿ. ನೀವು ಹಿಂಸೆ ಮಾಡಿ ನಮ್ಗೆ ಊಟ ಹಾಕ್ಬೇಡಿ ಇಲ್ಲಿ, ನಿಮ್ ಕೊಡ ಆಗ ನಾವು ನೀವು ನೀವ್ ಹೇಳಿದ್ದನ್ನ ಜಾಗ ನಾವೇ ತಿನ್ಬೇಕು, ನೀವು ಕೊಟ್ಟಿಗೆ ತಿನ್ನಿ ಅಂತ ನಾನೇ ತಿನ್ಬೇಕು. ಅದು ಕೊಟ್ಟಿಗೆ ತಿನ್ನೋ ಅನ್ನೋದು ನಿಮ್ಗೆ ಇಷ್ಟ ಇರ್ಬೋದು, ಆದ್ರೆ ತಿನ್ನೋರಿಗೆ ನಮಗೆ ಇಷ್ಟ ಇಲ್ಲ. ತಿನ್ನೋ ತಿನ್ಕೊಳ್ಳಿ, ನಾವು ಅವ್ರ ವಿರೋಧ ವಿರೋಧ ಮಾಡ್ತಾ ಇಲ್ಲ, ನಮಗೆ ಇಷ್ಟ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ಈ ರಾಜ್ಯಕ್ಕೆ ನೀವು ಒಳ್ಳೆಯ ಹೆಸರನ್ನು ಗಳಿಸ್ಬೇಕು ಅಂದ್ರೆ ಬಾಬಾ ಸಾಹೇಬ್ರ ಕನಸನ್ನು ನನಸು ಮಾಡ್ಬೇಕು ಅಂತ ಇದ್ರೆ, ಬಾಬಾ ಸಾಹೇಬ್ರ ಕಾನ್ಸೆಪ್ಟ್ ಅನ್ನ ನೀವು ಸತ್ಯವಾಗಿ ಆಚರಣೆ ಮಾಡ್ಬೇಕು ಅನ್ನೋ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ದಯವಿಟ್ಟು ಅಂಬೇಡ್ಕರ್ ಹೇಳ್ದಂಗೆ ಕೇಳಿ, ನಾವ್ ಹೇಳ್ದಂಗೆ ಕೇಳಬೇಡಿ. ಅಂಬೇಡ್ಕರ್ ಹೇಳೋದಿಷ್ಟೇ, ಕ್ಯಾಸ್ಟ್ಲೆಸ್ ಬುದ್ಧಿಸಮ್ ಅನ್ನ ನೀವು ತರೋದ್ರ ಮೂಲಕ ಈ ದೇಶದಲ್ಲಿ ಇರ್ತಕ್ಕಂಥ ಸೋಷಿಯಲ್ ಏನು ಡಿಫರೆನ್ಸ್ ಇದೆ ಅದನ್ನ ನೀವು ಇಲ್ದಂಗ್ ಮಾಡ್ಬೋದು. ಬುದ್ಧಿಸಮ್ ಆದ ತಕ್ಷಣ ಸೋಷಿಯಲ್ ಈಕ್ವಾಲಿಟಿ ಆಟೋಮೆಟಿಕ್ ಆಟೋಮೆಟಿಕ್ ಬರ್ತದೆ. ನೀವೇನು ಮೀಸಲಾತಿ ಅನ್ನೋದನ್ನ ಜಾತಿ ಹೇಳ್ಕೊಂಡು ಕೊಡ್ಬೇಕಾಗಿಲ್ಲ, ಅದ್ರ ಅಗತ್ಯ ಇಲ್ಲ. ಕ್ಯಾಸ್ಟ್ಲೆಸ್ ಬುದ್ಧಿಸಮ್ ಬಂದ್ಮೇಲೆ ಆರ್ಥಿಕವಾಗಿ ಯಾರು ಹೀನ ಸ್ಥಿತಿಲಿದ್ದಾರೋ, ಶೈಕ್ಷಣಿಕವಾಗಿ ಯಾರು ಹೀನ ಸ್ಥಿತಿಲಿದ್ದಾರೋ ಆ ಲೆಕ್ಕಾಚಾರದ ಮೇಲೆ ನೀವು ಅದು ಅವರ ಪ್ರಾಧಿ ಅವರ ಫುಡ್ ಅನ್ನ ಸವಲತ್ತುಗಳನ್ನ ಕೊಡ್ಬೋದು. ಮೀಸಲಾತಿಯನ್ನ ಏನ್ ಜಾತಿ ಇಟ್ಕೊಂಡೆ ಕೊಡ್ಬೇಕಾಗಿಲ್ಲ, ಅದಕ್ಕೆ ಜಾತಿಲೇ ಬೇಕಾಗಿಲ್ಲ. ಉದಾಹರಣೆಗೆ ನಮ್ಮ ಸಮುದಾಯದ ಒಕ್ಕಲಿಗರು ಇರ್ಬೋದು, ಕುರುಬರು ಇರ್ಬೋದು, ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಎಲ್ಲ ಜಾತಿಯವರು ಬಡವರಿಗೆ ಅವರ ಆರ್ಥಿಕತೆ ಮತ್ತು ಶೈಕ್ಷಣಿಕತೆ ಆಧಾರದ ಮೇಲೆ ಕೊಡಿ. ಜಾತಿ ಇಟ್ಕೊಂಡು ಯಾಕೆ ಕೊಡ್ಬೇಕು ನೀವು? ಏನ್ ಜಾತಿ ಇಟ್ಕೊಂಡ್ರೆ ಕೊಡ್ಬೇಕು ಅಂದ್ರೆ ದೇಶ ಈ ದೇಶದಲ್ಲಿ ಸಮಾನತೆ ತರಕ್ ಸಾಧ್ಯನಾ? ಅದು ಸಾಧ್ಯವಿಲ್ಲ.